ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ. ಸ್ನೇಹಿತರೆ, ಸಾರ್ವಜನಿಕವಾಗಿ ಏನಾದರೂ ಸಮಸ್ಯೆ ಆಯಿತು ಅಂದರೆ ತಕ್ಷಣವಾಗಿ ಬರುವಂತಹವರು ಪೊಲೀಸ್ ಇಲಾಖೆಯವರು. ಹೆಣ್ಣು ಮಕ್ಕಳನ್ನ ಸುರಕ್ಷಿತವಾಗಿ, ಅವಳು ಅವಳು ತಪ್ಪು ಮಾಡಿದಳೋ ಸರಿ ಮಾಡಿದಳೋ ಮತ್ತೊಂದು, ಆದರೆ ಇಲ್ಲಿ ಒಬ್ಬ ಇದ್ದಾರೆ, ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಆಗಿರುವಂತಹ ಮುರಳಿ ಅವರು ಒಬ್ಬ ವ್ಯಕ್ತಿ, ಒಬ್ಬ ಮೈ ಒಂದು ಹೆಣ್ಣು ಮಗಳನ್ನ ಬೀದಿಯಲ್ಲಿ ದರ ದರ ಅಂತ ಅವನ್ನು ಮುಟ್ಟಿ ಎಳೆದುಕೊಂಡು ಎಳೆದುಕೊಂಡು ಹೋಗುವಂತಹದ್ದು ದೃಶ್ಯ ಇಲ್ಲಿ ಒಂದು ವಿಡಿಯೋ ಆಗಿದೆ. ನೀವೇ ನೋಡಿ ಗಮನಿಸಿ ಯಾವ ರೀತಿಯಾಗಿ ಒಂದು ಮುರಳಿ, ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇರುವಂತಹ ಮುರಳಿ ಅವರು ಯಾ ಈ ರೀತಿಯಾಗಿ ಈ ರೀತಿಯಾಗಿ ಒಂದು ಮಹಿ ಒಂದು ಹೆಣ್ಣು ಮಗಳನ್ನ ದರ ದರವಾಗಿ ಎಳೆದುಕೊಂಡು ಆಕೆಯ ಮೊಬೈಲ್ ಅನ್ನು ಸಹ ಕಿತ್ತುಕೊಂಡು ಯಾವುದೇ ರೀತಿಯಾಗಿ ಈ ರೀತಿಯಾಗಿ ಎಳ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ ಅವಳು ಯಾವ ರೀತಿ ತಪ್ಪು ಮಾಡಿರ್ತಾಳೆ, ಏನೇ ತಪ್ಪು ಮಾಡಿದಳೋ ಸರಿಯಾಗಿ ಮಾಡಿದಳೋ ಗೊತ್ತಿಲ್ಲ. ಆದ್ರೆ ಇವರು ಈ ವ್ಯಕ್ತಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಇಲಾಖೆಯಲ್ಲಿರುವಂತಹ ಮುರಳಿ ಅವರು ಮಾಡಿರುವಂತಹದ್ದು ದೊಡ್ಡ ತಪ್ಪು. ಯಾಕೆ ಅಂದ್ರೆ ಮಹಿಳಾ ಸಿಬ್ಬಂದಿಯೂ ಸಹ ಇದ್ದಾರೆ, ಆದ್ರೂ ಆದ್ರೂ ಸಹ ಅವರಿಗೆ ಹೇಳದೆ ತಾನೇ ತಾನೇ ಅವ್ರಿಗೂ ಹೇಳದೆ ತಾನೇ ಎಳೆದುಕೊಂಡು ಹೋಗುವಂತಹ ದೃಶ್ಯ ಇಲ್ಲಿ ಸೆರೆಯಾಗಿದೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಆದ್ರೆ ಈಗ ಈಗಿನ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರುವಂತಹ ನಾಗಲಕ್ಷ್ಮಿ ಚೌಧರಿ ಅವರೇ, ಈ ವ್ಯಕ್ತಿಗೆ ನೀವು ಯಾವ ರೀತಿಯಾಗಿ ಕಾನೂನು ಕ್ರಮವನ್ನ ಕೈಗೊಳ್ತೀರಾ ನೀವೇ ಯೋಚನೆ ಮಾಡಿ. ಆ ಯಾಕೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಮಾಡುವಂತಹದ್ದು ಪೊಲೀಸ್ ಇಲಾಖೆ. ಆದ್ರೆ ಈ ಪೊಲೀಸ್ ಇಲಾಖೆಯಲ್ಲಿರುವಂತಹ ಮುರಳಿ ಅವರು ಒಂದು ಹೆಣ್ಣು ಮಗಳನ್ನ ದರ ದರವಾಗಿ ಎಳೆದುಕೊಂಡು ಸಾರ್ವಜನಿಕವಾಗಿ ಅವಮಾನ ಮಾಡಿದ್ದಾರೆ. ನೋಡಿ ಯಾವ ರೀತಿಯಾಗಿ ಆ ಇದೇ ಇದೇ ರೀತಿಯಾಗಿ ಆ ಒಂದು ಪೋ ಅದೇ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇರುವಂತಹ ಮಹಿಳಾ ಕಾನ್ಸ್ಟೇಬಲ್ ಮೇಲೆ ಎಳೆದುಕೊಂಡು ಹೋಗ್ತಿರುವ ಮುಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಆ ಅವ್ರ ಮೇಲೆ ಬೇ ಏನು ಕಂಪ್ಲೇಂಟ್ ಅನ್ನ ರೈಸ್ ಮಾಡ್ತಾರೆ. ಆದ್ರೆ ಈ ರೀತಿಯಾಗಿ ಮಾಡಿರುವಂತಹ ವ್ಯಕ್ತಿಗೆ ನೀವು ಮಹಿಳಾ ಆಯೋಗದಲ್ಲಿ ಅಧ್ಯಕ್ಷರಾಗಿರುವಂತಹ ನಾಗಲಕ್ಷ್ಮಿ ಚೌಧರಿ ಅವರೇ ಏನ್ ಮಾಡ್ತಿದ್ರ? ಈ ಈ ವ್ಯಕ್ತಿಗೆ ಏನಂತ ಕಾನೂನು ಕ್ರಮವನ್ನ ಕೈಗೊಳ್ಳಿಕ್ಕೆ ನೀವು ನಿರ್ಧಾರವನ್ನ ಮಾಡ್ತಾ ಇದ್ದೀರಾ? ನೀವೇ ಯೋಚನೆ ಮಾಡಿ. ಅಂದ್ರೆ ಸಾರ್ವಜನಿಕರಿಗೆ ಒಂದು ರೀತಿಯ ನ್ಯಾಯ, ಪೊಲೀಸ್ ಇಲಾಖೆಗೆ ಒಂದು ರೀತಿಯ ನ್ಯಾಯನ? ಯಾಕೆ ಪೊಲೀಸ್ ಇಲಾಖೆಯಲ್ಲಿರುವಂತಹ ಮಹಿಳಾ ಕಾನ್ಸ್ಟೇಬಲ್ ಮುಟ್ಟಿದ್ರೆ ಆ ಮುಟ್ಟಿದವರ ಮೇಲೆ ಕಾನೂನು ಕ್ರಮವನ್ನ ತಕ್ಷಣ ತಕ್ಷಣವೇ ಎಫ್ I R book ಮಾಡಿ ಅವ್ರನ್ನ ಏನೋ ಪರಪ್ಪನ ಅಗ್ರಹಾರಕ್ಕೆ ಕಳಿಸ್ತೀರಾ. ಆದ್ರೆ ಈ ವ್ಯಕ್ತಿಗೆ ಯಾವ ರೀತಿಯಾಗಿ ಕಾನೂನು ಕ್ರಮವನ್ನ ಕೈಗೊಳ್ತೀರಾ? ಯಾಕೆ ಮಹಿಳೆಯರು ಎಲ್ಲರೂ ಒಂದೇ ಅಲ್ವಾ? ಮಹಿಳೆಯರಿಗೆ ರಕ್ಷಣೆ ಕೊಡಲ್ವಾ? ಹಾಗಾದ್ರೆ ಪೊಲೀಸ್ ಕಾನ್ಸ್ಟೇಬಲ್ ಪೊಲೀಸ್ ಇಲಾಖೆಯಲ್ಲಿರುವಂತಹ ಮಹಿಳೆಯರಿಗೆ ಒಂದು ಕಾನೂನು ರಕ್ಷಣೆ ಕೊಡುವಂತಹದ್ದು, ಅವರ ಮೇಲಿರುವಂತಹ ರಕ್ಷಣೆ ಈ ರೀತಿಯಾಗಿ ಎಳೆದಾಡಿದ್ದಾರೆ ಅಂತ ಕಂಪ್ಲೇಂಟ್ ಅಂತ ಸಾರ್ವಜನಿಕವಾಗಿ ತೆಗೆದುಕೊಂಡು ಅವ್ರ ಮೇಲೆ ಎಫ್ I R book ಮಾಡಿ ಪರಪ್ಪನ ಅಗ್ರಹಾರಕ್ಕೆ ಕಳಿಸ್ತೀರಾ. ಆದ್ರೆ ಈಗ ಪ ಒಂದು ಮಹಿಳೆಯ ಮೇಲೆ, ಒಂದು ಹೆಣ್ಣು ಮಗಳ ಮೇಲೆ ಕಾಕಿ ಧರಿಸಿ ಕಾ ಏನು ಕಾಕಿ ಧರಿಸಿ ಕರ್ತವ್ಯದಲ್ಲಿದ್ದಾಗಲೇ ಈ ರೀತಿಯಾಗಿ ಎಳೆದುಕೊಂಡು ಹೋಗ್ತಿರುವಂತಹ ಈ ವ್ಯಕ್ತಿಗೆ ನೀವು ಯಾವ ರೀತಿಯಾಗಿ ಕಾನೂನು ಕ್ರಮವನ್ನ ಕೈಗೊಳ್ತಿದ್ದೀರಾ? ಇವರು ಸಂವಿಧಾನದಲ್ಲಿ ಹೆಣ್ಣು ಮಕ್ಕಳಿಗೆ ಆದಂತಹ ಒಂದು ಏನೋ ಹಕ್ಕುಗಳಿದಾವೆ ಕಾನೂನಿನಲ್ಲಿ, ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ ಹಕ್ಕುಗಳು, ಹಕ್ಕು ಏನೋ ಸೆಕ್ಷನ್ಸ್ಗಳಿದಾವೆ. ಅವ್ರಿಗೆ ಆಗಿರುವಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಈ ರೀತಿಯಾಗಿ ಅವ್ರಿಗೆ ಆದಂತಹ ಒಂದು ರಕ್ಷಣೆ ಇದೆ. ಆದ್ರೆ ಇಲ್ಲಿ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಇರುವಂತಹ ಒಂದು ಹೆಣ್ಣು ಮಗಳನ್ನ ಮುಟ್ಟಿದ್ದಾರೆ ಅಂದಿದ ತಕ್ಷಣ ಸಾರ್ವಜನಿಕರಿಗೆ ಒಂದು ಕಂಪ್ಲೇಂಟ್ ಅನ್ನ ರೇಸ್ ಮಾಡಿ ಅವ್ರನ್ನ ಪರಪ್ಪನ ಅಗ್ರಹಾರ ಕಳಿಸ್ತೀರಾ. ಒಂದು ಹೆಣ್ಣು ಮಗಳನ್ನ ಈ ರೀತಿಯಾಗಿ ದರ ದರವಾಗಿ ಮೈ ಮುಟ್ಟಿ ಎಳೆದುಕೊಂಡು ಹೋಗುವಂತಹ ಒಂದು ಹಕ್ಕು ಯಾರು ಕೊಟ್ರು? ಯಾರು ಕೊಟ್ರು? ನಾಗಲಕ್ಷ್ಮಿ ಮ ನಾಗಲಕ್ಷ್ಮಿ ಚೌಧರಿ ಅವರೇ, ಇದ್ರ ಬಗ್ಗೆ ನೀವು ಮಾತಾಡಲೇಬೇಕು. ಒಂದು ಮಹಿಳೆಯನ್ನ ಸಾರ್ವಜನಿಕವಾಗಿ ಅವಮಾನಿಸಿ ಅವಮಾನಿಸಿ ಇಲ್ಲಿ ಏನೇ ಆಗಿರ್ಲಿ, ಏನೇ ಆಗಿ ಏನೇ ಆಗಿರ್ಲಿ, ಅವಳೇ ತಪ್ಪು ಮಾಡಿರ್ಲಿ, ಆ ಆದ್ರೆ ಈ ರೀತಿಯಾದಂಗೆ ದರ ದರ ಎಳೆದುಕೊಂಡು ಎಳೆದುಕೊಂಡು ಹೋಗಿ ಮೈಯೆಲ್ಲ ಮುಟ್ಟುವಂತಹದ್ದು ಯಾರಿಗೂ ಸಹ ಹಕ್ ಯಾರಿಗೂ ಸಹ ಹಕ್ಕಿಲ್ಲ. ಇವರಿಗೆ ಕಾನೂನು ಕ್ರಮವನ್ನ ಕೈಗೊಳ್ಬೇಕು ನೀವು, ಇವ್ರನ್ನ ಸಸ್ಪೆಂಡ್ ಮಾಡಿಸ್ಬೇಕು ನೀವು. ನೀವು ಸಸ್ ಮಹಿಳಾ ಆಯೋಗದಲ್ಲಿರುವಂತಹ ಅಧ್ಯಕ್ಷರೇ, ನೀವು ನೋಡಿ, ನೀವೇ ನೋಡಿ ಗಮನಿಸಿ. ಆ ಅಲ್ಲಿ ಮಹಿಳಾ ಸಿಬ್ಬಂದಿಯವರು ಸಾಕಷ್ಟು ಜನ ಇದ್ದಾರೆ, ಆದ್ರೆ ಅವ್ರನ್ನು ಹೊರತು ಮುಂದುವರೆದು ಹೋಗ್ಬಿಟ್ಟು ಆಕೆನ ದರ ದರ ಎಳೆದುಕೊಂಡು ಹೋಗುವಂತದ್ದು. ಇವರೇನು ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತಿರುವಂತಹ ಪೊಲೀಸ್ ಅವರ ಇಲ್ಲ ಗುಂಡಾಗಳ ಇನ್ನು ಇನ್ನೇನು? ಆ ಹೆಣ್ಣು ಮಕ್ಳಿಗೆ ರಕ್ಷಣೆ ಎಲ್ಲಿ ಕೊಡ್ತಾ ಇದ್ದಾರೆ? ಹೆಣ್ಣು ಮಕ್ಳಿಗೆ ಎಲ್ಲಿ ರಕ್ಷಣೆ ಕೊಡ್ತಾ ಇದ್ದಾರೆ? ಇದರ ವಿಚಾರವಾಗಿ ಸಾಕಷ್ಟು ವೈರಲ್ ಆಗಿದೆ ಈ ಸುದ್ದಿ. ಆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇರುವಂತಹ ಮುರಳಿ ಅವರನ್ನ ಕೂಡಲೇ ನೀವು ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡಿದ್ರೇನೆ ಒಂದು ಮಹಿಳೆಯರಿಗೆ ನೀವು ಕೊಡ್ತಿರುವಂತಹ ಗೌರವ ಆಗುತ್ತೆ, ರಕ್ಷಣೆ ಆಗುತ್ತೆ, ಒಂದು ಒಂದು ಉತ್ತರ ಆಗುತ್ತೆ.